ಡೀಸೆಲ್ ಹಾಗೂ ಪೆಟ್ರೋಲ್ ಕಳ್ಳತನವಾಗಿ ಸಾಗಾಟ. ಕರ್ನಾಟಕದ ಗಡಿ ಭಾಗದಲ್ಲಿರುವಂತಹ ನಯಾರ ಪೆಟ್ರೋಲ್ ಬಂಕ್ನಿಂದ ಆಂಧ್ರಪ್ರದೇಶಕ್ಕೆ ಡೀಸೆಲ್ ಕಳ್ಳತನವಾಗಿ ಟಿಪ್ಪರ್ಗಳಲ್ಲಿ ಬ್ಯಾರೆಲ್ಗಳನ್ನು ತುಂಬಿಸಿಕೊಂಡು ಸಾಗಾಟ ಮಾಡಲಾಗುತ್ತಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪುಲಗೂರ ಕೋಟೆ ಗ್ರಾಮದ ಹೊರವಲಯದ ಕರ್ನಾಟಕದ ಗಡಿ ಭಾಗದಲ್ಲಿರುವ ನಯಾರ ಪೆಟ್ರೋಲ್ ಬಂಕ್ನಿಂದ ಟಿಪ್ಪರ್ಗಳಲ್ಲಿ ಬ್ಯಾರೆಲ್ಗಳನ್ನು ತುಂಬಿಸಿಕೊಂಡು ಹಾಡಹಗಲೇ ಸಾಗಾಟ ಮಾಡುತ್ತಿದ್ದು, ಅಧಿಕಾರಿಗಳು ಇತ್ತ ಗಮನ ಹರಿಸುವುದಿಲ್ಲವೆಂಬ ಧೈರ್ಯವೋ ಅಥವಾ ಕರ್ನಾಟಕದ ಗಡಿ ಭಾಗದಲ್ಲಿದೆ, ಇಷ್ಟು ದೂರ ಅಧಿಕಾರಿಗಳು ಬರುವುದಿಲ್ಲ ಎಂಬ ಧೈರ್ಯದಿಂದ ತುಂಬಿಸಿ ಕಳುಹಿಸುತ್ತಿದ್ದಾರೆ ಎಂಬ ಪ್ರಶ್ನೆ ಸಾರ್ವಜನಿಕರನ್ನ ಕಾಡುತ್ತಿದೆ. ಆಂಧ್ರಪ್ರದೇಶ ಹಾಗೂ ಕರ್ನಾಟಕಕ್ಕೆ ಪ್ರತಿ ಲೀಟರ್ಗೆ ಸುಮಾರು 7ರಿಂದ 8 ರೂಪಾಯಿನಷ್ಟು ವ್ಯತ್ಯಾಸ ಇರುವ ಕಾರಣ ಕರ್ನಾಟಕದಿಂದ ಸಾವಿರಾರು ಲೀಟರ್ ಪೆಟ್ರೋಲ್ ಹಾಗೂ ಡೀಸೆಲ್ ಕರ್ನಾಟಕದಿಂದ ಆಂಧ್ರಕ್ಕೆ ಯಾವುದೇ ಟ್ಯಾಕ್ಸ್ ಪೇ ಮಾಡದೆ ರಾಜಾರೋಷವಾಗಿ ಟಿಪ್ಪರ್ಗಳಲ್ಲಿ ಬ್ಯಾರಲ್ಗಳನ್ನು ತುಂಬಿಸಿಕೊಂಡು ಸಾಗಾಟ ಮಾಡಲಾಗುತ್ತದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಪೆಟ್ರೋಲ್ ಬಂಕ್ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದೆ. ವರದಿ ಅರುಣ್ ಕುಮಾರ್, HMASS news.
ಅಣ್ಣ, ಎಲ್ಲಿ ಕಣ ಯಾಕೆ ಸ್ಟಾಕ ಇದು ಯಾಕೆ?
ಯಾತಾಕಿದೆ?
ಹಾಂ.
ಮದನಪಲ್ಲಿಕೆ.
ಅದೇ ಬೇ ಕ್ವಾರಿಕೆ.
ವಿಡಿಯೋ.